ಸೀತಕ್ಕ, ಓ ಸೀತಕ್ಕ, ಒಂಚೂರು ಹ್ಯಾರ್ಗ್ ಬಲ್ಲಿ ಇಲ್ಲಿ. ಏ ಸೀತಕ್ಕೊಬ್ರು ಒಳಗೆ ಹೊಕ್ಕೋ ಬಿಟ್ರೆ ಇತ್ಲಾಗ ಯಾರು ಹೋಗಿ ಜೀವ ಹೋದ್ರೂ ಗೊತ್ತಾಗಲ್ಲ. ಓ ಸೀತಕ್ಕ, ಸೀತಕ್ಕ ಒಳಗಿದ್ದೀರನ್ರಿ?
ಸೀತಾ, ಪ್ರೇಮಲ್ ಕರ್ದಂಗಾತದಲ್ಲ, ಎಂತ ಕೇಳ್ಬಾರ್ದಾ? ಏನ್ ಅದನ್ನ ಕೆಲ್ಸಕ್ಕೆ ಬರಕ್ ಹೇಳಿ ತಿಂಡಿ ಮಾಡಕ್ಕೆ ಹೆಂಗೆ ಮರತೆ? ಬಂದ್ರೆ ಏನ್ ಪುಕ್ಸಟೆ ಬರ್ತದ ಅದ? ಹೋಗ್ಬೇಕಾದ್ರೆ ಗುಂಡಪ್ಪಣ್ಣ ದುಡ್ಡು ಎಲ್ಲಿ ಅಂತ ಕೇಳಿ ಇಸ್ಕೊಂಡೇ ಹೋಗ್ತದೆ. ಕಡೆ ಕೇಳಕ್ ಶುರು ಮಾಡು, ದುಡ್ಡು ಎಂತ ಆತು, ದುಡ್ಡು ಎಂತ ಆತು ಅಂತ. ಹಿಂಗೆಲ್ಲ ಖರ್ಚಾಗಿದ್ದು ಏನು ಎಲ್ಲಿ ಗೊತ್ತಾಗ್ತದೆ ನಿಮಗೆ? ಏನ್ ಸಾಮಾನ್ ತತ್ತಾನೆ ತಂದಿದ್ದೆ ಏನು ಸ್ವಲ್ಪ ಆತಾ? ಏನ್ ಬೇಕಾದ್ರೂ ಮಾಡ್ಕೇಳಿ, ಏನು ಊರಿಗಿಲ್ದಿದ್ದವ್ರು ನೀವೇ ಸೈ. ಏನ್ ಮನೇಲಿ ಈಗ ಅವ್ರ ರಘುವೀರಣ್ಣ ಅದಕ್ಕೇನು ಅಲ್ಲ ಅಂತಾರೆ, ಏನ್ ಬೇಕೋ ಎಲ್ಲ ಮಾಡಿಸ್ತಾರ ಅವರು. ನಿಂದೊಂದು ಮಧ್ಯಕ್ಕೆ ಈ ಪಾರ್ವತಕ್ಕದಾರಲ್ಲ, ಅವರು ನಿನ್ನಂಗೆ ಮಾಡ್ತಾರ?
ಸ್ವಲ್ಪ ಸಣ್ಣ ಮಾತಾಡಿ ಪುಣ್ಯಾತ್ಮ, ಯಾರು ಅಲೇಸಿದ್ರೆ ಏನು ಅಂದ್ಕೊಂಡಾರ? ಎಂತ ಅಂತ ಸಾಮಾನು ತಂದಿದ್ಯಾ ಅಂತ ಮಾರ್ರ ನೀವು? ಮನೆಗೆ ಖರ್ಚಿಗೆ ಸಾಮಾನು ಬೇಡಿತ್ತಾ? ಒಂದು ಮಾತಾಡ್ತೀರಿ ಮಾತ್ರ, ತಾಯಿಲ್ದ ಮಗಳದ ಬಸ್ರಿ ಹಿಂಸೆಗೆ ಒಂದು ಮನೆಯಿಂದ ಒಂದು ನಾಲ್ಕು ಬಗೆ ತಿಂಡಿ ಮಾಡ್ಕೊಂಡು ಹೋಗಕ್ಕೂ ನಂಗಿದಿಲ್ಲ ಅಂತ ಹೇಳಿದ್ರೆ ಅದ್ರ ಅಪ್ಪ ಮಾಡಲ್ಲ ಅಂತ ಹೇಳಿ ನಾ ಇಲ್ಲಿಂದ ಮಾಡ್ಕೊಂಡು ಹೋಗ್ತಾ ಇದ್ದೇನಾ? ನನ್ನ ಕಿರಿಯ ಧರ್ಮ ನಾನು ಮಾಡ್ತಿದ್ದೀನಿ. ಯಾರು ಪ್ರೇಮನ್ನು ಬರಕ್ಕೆ ಹೇಳ, ಯಾರನ್ನು ಬರಕ್ಕೆ ಹೇಳ. ನಂಗೆ ಗೊತ್ತು ಎಂತ ಮಾಡ್ಬೇಕು, ಏನು ಬಿಡ್ಬೇಕು, ಎಷ್ಟು ಮಾಡ್ಬೇಕು ಅಂತ. ಅದಕ್ಕೆ ಬೇರೆ ಜನ ಏನು ತಗೊಳಲ್ಲಪ್ಪ ನಾನು. ನಾ ಇಲ್ಲಿ ಒಲೆ ಮೇಲೆ ಅಂತದನ್ನ ಇಟ್ಕೊಂಡೇನಿ ಪುಣ್ಯಾತ್ಮ, ತಳ ಹಿಡಿತದ ಅದು ಕಡಿಕೆ ತಿರುಸ್ತಾನೆ ಇರ್ಬೇಕು. ಹೋಗಿ ಕೇಳಿ ಪ್ರೇಮ ಎಂತಕ್ಕೆ ನಾಳೆ ಎಷ್ಟೊತ್ತಿಗೆ ಹೋಗದ ಅಂತ ಕೇಳ ಕರಿತಾ ಇದೆಯಾ ಎಂತದ? ಕೇಳಿ ನೋಡೋಣ ಎಂತ ಅಂತ ಕೇಳಿ. ಇಲ್ಲಪ್ಪ, ಇವ್ರ ಮನೇಲಿ ಯಾರು ಮನಸ್ಸು ಪತ್ತಿಕೆ ಇಲ್ಲಪ್ಪ. ಇಷ್ಟೊತ್ತಿನಲ್ಲಿ ಹಂಗಾರೆ ಹೋಗಿದ್ದೆ ಎಲ್ಲಿಗೆ ಅಂತ. ಗುಂಡಪ್ಪಣ್ಣ, ಗುಂಡಪ್ಪಣ್ಣ ನೀವಾರ ಇದ್ದೀರನ್ರಿ? ಪಟಾಕಿ ಹುಡುಗನ ಇಸ್ಕೂಲಿಂದ ಬರ್ಲೇನ, ಬಂದಿದ್ರೆ ಪಾಪ ಅದಿಷ್ಟೊತ್ತಿಗೆ ಒಕ್ಕೋತಿತ್ತ, ಮಾತಾಡ್ತಿತ್ತ. ಓ ಸೀತಕ್ಕ.
ಥೋ, ಒಬ್ಳು ಕೂಗಕ್ ಶುರು ಮಾಡ್ತಲ್ಲ ಅಂದ್ರೆ ಆಚೀಚೆ ಮನೆಯವ್ರು ಅಲೇಸ್ತಾರೆ, ಏನ್ ಅಂದ್ಕೋಬೇಕೀಗ? ಏ ಬಂದೆ ಬಂದೆ ತಡಿಯ ಪ್ರೇಮ, ಎಂತದೆ ಕೂಗಕ್ಕೆ ಅಂತ ಆತೆ ನಿಂಗೆ? ಎಂತ ನಿಂಗ್ ಕೂಗಕ್ಕೆ ಅಂತ ಆತೆ ಪುಣ್ಯಾತ್ಗೀತೆ? ಸ್ವಲ್ಪ ನಿಧಾನ ಮಾತಾಡ ನೋಡೋಣ.
ಅಯ್ಯೋ ಗುಂಡಪ್ಪಣ್ಣ ತೆಗೀರಿ ಅತ್ಲಾಗೆ, ನಿಧಾನ ಮಾತಾಡ್ತಾ ಕೂರ ಹೊತ್ತಲ್ಲ ಈಗ. ಸೀತಕ್ಕ ಎಲ್ಲಿಗೆ ಹೋಗ್ಯಾರ? ಸೀತಕ್ಕ ಈಗ ಅರ್ಜೆಂಟ್ ಬರ್ಬೇಕಂತೆ, ದೊಡ್ಡಗೌಡ್ರು ಹೇಳಾರೆ. ಅದನ್ನ ಹೇಳೋಣ ಅಂತಾನೆ ಬರ್ತೀನಿ. ನೀವು ಗಂಡ ಹೆಂಡತಿ ಒಳಗಿದ್ದಾರೆ ಹಾ ಅನ್ನಲ್ಲ ಹೋ ಅನ್ನಲ್ಲ. ಅದು ಎಂತ ಸ್ವಲ್ಪ ಹೊತ್ತಾತ ನಾನು ಕೂಗ್ತಾ? ಕಾರೇರಿ ಈಗಂತ ಸೀತಕ್ಕನ ಯಾರು ಕಾರೇರಿ ಹೇಳ್ತೀನಿ. ಸೀತಕ್ಕೆ ಅತ್ಲಾಗ ಹೋಗಿರ್ರೆ.
ಸೀತಾ, ನೀನೇ ಬರ್ಬೇಕಂತ ನಡಿಲೆ. ಎಂತದ ಕರಿತ ಏನ್ ಆ ತರ ಕೂಗ್ತಾ ನಿಂತದ್ ಮಾರತಿ, ಆಚೆ ಈಚೆಗೆ ಅಲೇಸ್ತಾರ ಏನ್ ಅನ್ಬೇಕ. ಈಚೆಗೆ ಬಾರೆ ಪ್ರೇಮ್, ಈಚೆಗಾರು ಬಾರೆ. ಅದ್ ಎಂತದ ಒಲೆ ಮೇಲೆ ಇಟ್ಕೊಂಡೇನೆ ತಳ ಹಿಡಿತದೆ, ಬರಕ್ ಆಗಲ್ಲ ಅಂತಿತ್ತು ಸೀತಾ. ಅಲ್ಲೇ ಹಿತ್ಲ ಕಡೆ ಬಾಗ್ಲಲ್ಲಿ ಹೋಗದಾರ ಹೋಗೋ, ಹೋಗ ಅಲ್ಲೇ ಹೋಗಿ ಮಾತಾಡ್ ನೋಡೋಣ.
ಎಂತದಾರು ಒಂದು ಮಾಡಷ್ಟೊತ್ತಿಗೆ ಬರೀ ಮಸಿ ಬಟ್ಟೆ ಇಲ್ಲಿ ಇಟ್ಟಿದ್ದಿ ಅತ್ಲಾಗ ಹೋತೇನು. ಬಂದೆ ಬಂದೆ ತಡೀರಿ, ನಾನೇ ಬಂದೆ, ಕೆಳಗೆ ಇಳಿಸಿಟ್ಟೆ ಬರ್ತೇನೆ. ಹೊಡಿಬಾರ್ದು, ಸಿಕ್ಕಾರು ಸಿಗ್ತಾವನು. ಹೋ, ಎಷ್ಟು ಬಟ್ಟೆ ಹಿಡ್ಕೊಂಡ್ರು ಬಿಸಿ ತಾಗದ್ ಬಿಡಲ್ಲ. ಪ್ರೇಮ ಎಂತದೆ ಕೂಗಕ್ಕೆ ಅಂತ ಆತ ಮಾರತಿ? ಅವಳು ಒಲೆ ಮೇಲೆ ಅಂತದನ್ನ ಇಟ್ಕೊಂಡಿದ್ದೆ, ಅದು ಹೊತ್ತಿಡಿತದೆ ಅಂತ ನೋಡಿದ್ರೆ ಒಂದೇ ಸಮ ಕೂಗ್ತಿದ್ದೀಯ ಮಾರತಿ. ಅತ್ತಿಗಿಂದ ಒಳಗೆ ಬಂದಿದ್ರೆ ಬರ್ಬೋದಿತ್ತು. ಎಂತ ಎಂತ ರಘುವೀರಣ್ಣ ಅಂತ ಹೇಳ್ ಕಳ್ಸ್ಯಾರ? ಅಂತ ಮಿಕ್ಕಿ ಅಂತಾರಿದ್ರೆ ನಾ ಫೋನ್ ಮಾಡ್ತೀನಿ. ನಾಳೆ ಅದು ಹೇಳ್ದಷ್ಟೊತ್ತಿಗೆ ಬರ್ತಾರಂತೆ ಅಂತ ಹೇಳು. ಎಂತ ಹೇಳಕತ್ತಿ, ನಂಗೆ ಒಂಚೂರು ಒಳಗೆ ಕೆಲ್ಸ ಇತ್ತು ಮಾರತಿ. ಅಯ್ಯೋ ಸೀತಕ್ಕ, ಸ್ವಲ್ಪ ಸುಮ್ಮನಿರಿ ಮಾರ, ನನ್ನ ಕೈಕಾಲೆಲ್ಲ ನಡ್ದಂಗೆ ಆತ ಅದೇ. ನೀವೊಂದು ನಂಗೆ ಮಾತಾಡಕ್ ಚೆಡುನೇ ಕೊಡಲ್ಲ, ಒಂದೇ ಸಮ ಹೇಳ್ತಾನೆ ಇದ್ದೀರಿ. ಎಂತ ಒಲೆ ಮೇಲೆ ಇಟ್ಕೊಂಡು ಎಂತ ತಿಂಡಿ ಮಾಡ್ತಿದ್ದೀರಾ ಏನಲ್ಲ? ಎಂತ ಮಾಡೋದು ಬೇಡ. ಸಣ್ಣಮ್ಮಗೆ ನೋವು ಜಾಸ್ತಿ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾರಂತ್ರಿ. ಅದನ್ನೇ ಹೇಳಿ ಒಂಚೂರು ಸೀತಕ್ಕನ್ನ ಬರಕ್ ಹೇಳ ಅಂತ ಗೌಡ್ರ ದೊಡ್ಡ ಹೇಳ್ ಕಳ್ಸಿದ್ರು. ಅದನ್ನ ಹೇಳೋಣ ಅಂತ ಬಂದ್ಕೊಂಡು ಕರಿತೀನಿ, ನೀ ಯಾರು ಹಾ ಅನ್ನಲ್ಲ ಹೂ ಅನ್ನಲ್ಲ. ಅಗೇ ಹೋತ ಹೌದನೆ, ಹೆರಿಗೆ ನೋವು ಎಂತದ? ಆ ಮಗು ಇಲ್ಲ, ಇನ್ನೊಂದು 4 ದಿನ ಇದ್ದು ಹೋಗಿದ್ರೆ ಹೋಗೋದಿತ್ತು. ಅಲ್ಲಿ ಹೋಗಿ ಎಂತ ಮಾಡ್ತಾ ಎಂತ ಹೆರಿಗೆ ನೋವು ಬೇರೆ ಅಂತ ಸುಮ್ಮನೆ ಹೊಟ್ಟೆ ನೋವು ಅಂತ ಅಂತ ಹೇಳಿದ್ರನೆ. ಸೊ ನಾಳೆ ಒಂದಿನ ಇದಾಗಿದ್ರೆ ನಾನು ಗಿರಾಚರ್ ಕೆಟ್ಟಳು ಹೋಗಾರ ಹೋದ್ ನಾನು ಎಂತ ಅಂತ ಹೇಳಿದ್ರ? ಅಲ್ಲ ಸೀತಕ್ಕ, ನೀವು ತಿಳಿದು ತಿಳಿದು ಎಂತ ಮಾತಂತ ಆಡ್ತೀರಿ? ದಿನ ತುಂಬಿದ ಬಸ್ರಿಗೆ ಹೆರಿಗೆ ನೋವು ಅಲ್ದೆ ಮತ್ತೆಂತ ನೋವು ಶುರು ಆಗ್ತದೆ ನೋಡೋಣ ಹೇಳೆ. ಭಾಳ ಹೊಟ್ಟೆ ನೋವು ಅಂತ ಹೇಳಿ ಏನು ಬಬ್ಬೆ ಹೊಡಿಯಕ್ಕೆ ಹಾಕಿಂದ್ರಂತೆ. ಹಂಗಾಗಿ ಅತ್ತೆ ಗಂಡಗ, ರಮ್ಮಿನ ಗಂಡಗೆ ಫೋನ್ ಮಾಡಿದ್ದಂತೆ ರಮ್ಮಿನ ಅತ್ತೆ. ಅವು ಬಂದು ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾರಂತೆ. ಇಲ್ಲಿ ಆಸ್ಪತ್ರೆಗೆ ಹೋದ್ಮೇಲೆ ರಘುರಣ್ಣಗೆ ಫೋನ್ ಮಾಡ್ತಾ ಇದಾರಂತೆ, ಹಿರ್ಗಿ ನೋವೇ ಅಂತೆ. ಅಲ್ಲಿ ಮಿಡ್ಡಪ್ಪಿ ಹೇಳ್ತಂತೆ ಹಿರ್ಗಿ ನೋವಯ್ಯ ಅಂತ. ಈಗ ನಂಗೆ ಕೈ ಕಾಲೇ ಬರಲ್ಲ ಮಾರತ್ತೆ, ಯಾವ ಬಟ್ಟೆ ಏನು ಅಂತ ಒಂದು ಗೊತ್ತಾಗಲ್ಲ. ಮೊನ್ನೆ ರಮ್ಮೆಲ್ಲ ಹೇಳೋಗಿತ್ತು, ಈಗ ಜ್ಞಾನ ಇಲ್ಲ ಅಂತಾರೆ ಅವರು. ಪಕ್ಕದ ನೀವು ಒಂಚೂರು ಬರ್ಬೇಕಂತೆ, ಆಸ್ಪತ್ರೆಯಲ್ಲಿ ಜೊತೆಗಿರಕ್ಕೆ ಬರ್ಬೇಕಂತೆ. ಓ ಹೌದನ್ ಮಾರತೆ, ಥೋ ನಂಗೆ ಅಂದಾಜೆ ಆಗ್ಲ. ಹಂಗಾರೆ ನೀವು ಒಂದು ಕೆಲಸ ಮಾಡಿ, ನೀವು ಹೋಗು, ನಿಂಗೆ ಗೊತ್ತಾಗ್ತದಲ್ಲ ಎಲ್ಲ, ಒಂಚೂರು ಇದು ಮಾಡ್ತಾ ಇರೋ. ನಾನು ಏನು ಪಟಾಕಿ ಏನೋ ಬರ್ಲ ಮಾರತಿ. ಹಾಲನ್ನು ಕರಿಬೇಕು, ಹಾಲು ಇವ್ರಿಗೆ ಕೊಡಲ್ಲ ಅದಾನ. ಹಾಲನ್ನು ಕರ್ದಿಟ್ಟ ಬರ್ತೀನಿ ನಾನು. ನಾ ಇಲ್ಲ, ನಾ ಎಲ್ಲ ಸ್ವಲ್ಪ ಬಟ್ಟೆ ಒಟ್ಟ ಕಿಟ್ಟ ಅದಾವೆ ತಗೊಬರ್ತೀನಿ. ನೀವು ಹೋಗಲ್ಲೆಲ್ಲ ಸಮ್ ಮಾಡ್ತೀರು, ಸಮ್ ಮಾಡ್ತೀರೋ. ನೀನು ಬರ್ಬೇಕಾಗ್ತದೇನೋ, ನಾ ಒಬ್ಬಳೇ ಹೋಗಿ ಅಂತ ಮಾಡದೆ ಅಲ್ಲಿ. ಹೇಳು ರಘುವೀರಣ್ಣಗೆ ಹೇಳು, ಒಂಚೂರು ನಾಗಪ್ಪ ಹೇಳಿ, ಇಬ್ರು ಹೋಗೋಣ.
ಓ ಇಲ್ಲ ಇಲ್ಲ ಸೀತಕ್ಕ, ಮಿಡ್ಡಪ್ಪಿ ಹೇಳದಂತೆ ಯಾರು ಒಬ್ರನ್ನೇ ಬರಕ್ಕೆ ಹೇಳಿ ಹಿಂಗ್ಸ್ರನ್ನ ಅಂದದಂತೆ. ಹಿಂಗ್ಸ್ರು ಇಬ್ರಿಬ್ರು ಹೋಗಂಗಿಲ್ಲ. ಹಂಗಾಗಿ ನಂಗೆ ಮತ್ತೆ ಅಲ್ಲಿ ಹೋದ್ರೆ ಯಾವುದು ಎಂತ ಸುಸೂತ್ರ ಗೊತ್ತಾಗಲ್ಲಲ್ಲ, ಇಲ್ದಿರ್ ನಾನೇ ಹೋತಿದ್ದೆ. ಒಂದು ಕೆಲಸ ಮಾಡೋಣ, ಹಾಲು ನಾನೇ ಕರಿಲ್ಲನ, ನಂಗೆ ಕೊಡ್ತದ ದನ? ಇಲ್ಲೇ ಕೊಡಲ್ಲ, ನಂಗೆ ಬಿಟ್ಟರೆ ಬೇರೆ ಯಾರಿಗೂ ಕೊಡಲ್ಲ ಅದ. ನೀವು ಹೋಗಿ ಹಂಗಾರೆ ಹೋಗು, ರಘುವೀರಣ್ಣವ್ರ ಮನೆಗೆ ಹೋಗಿ, ಪಾಪ ಅವರೊಬ್ಬರಲ್ಲೇ ಗಂಡು ಗಂಡ್ಸೆ ಅಂತ ಮಾಡ್ತಾ ಇರ್ತಾರೆ. ನಾ ಬರ್ತೀನಿ ಇನ್ನೊಂದು ಕಾಲು ಗಂಟೆ, ಕಾಲು ಗಂಟೆಗೆ ಎಲ್ಲ ಸರಿ ಮಾಡ್ಕೊಂಡು ಬರ್ತೀನಿ. ಯಾರು ನಿನಗೆ ಹೇಳಾರಂತ? ಅದೇ ಅಂತ ನನ್ನ ಹತ್ರ ಹೇಳಲ್ಲ ಸೀತಕ್ಕ, ನಾ ಈಗ ಹೋಗ್ತೀನಿ, ಹೇಳಿ ಪಕ್ಕನ ಬಾ ಅಂತ ಹೇಳಾರೆ ಗೌಡ್ರು, ಹಂಗಾಗಿ ಓಡ್ ಬಂದೆ. ನೀವು ಹಂಗಾರೆ ಬೇಗ ಆದಷ್ಟು ಬೇಗ ಹೊಳ್ಳಿ ಆತಾ.
ಸುಮ್ಮನೆ ಒಂದಿಷ್ಟು ಎಣ್ಣೆ ಸಾಮಾನು ಎಲ್ಲ ದಂಡ ಮಾಡ್ದ. ಇದು ಅಲ್ಲ, ನೀನೀಗ ಹೋದ್ರೆ ಹೆರಿಗೆ ಆಗಿ ಕರ್ಕೊಬರೋ ತನಕ ಅಲ್ಲೇ ಇರಳ ಏನು ಹುಡುಗಾಟಿಗೆ? ಮನೆ ಕಡೆ ಯಾರ ಈಗ ಅವ್ರಿಗೆ ಯಾರು ಬೇರೆ ಜನ ಇಲ್ಲ ಅಂತನಾ? ಬಾಕಿದ್ದೆಂತಾರ ಆದ್ರೆ ಈಗ ನಾವು ಇಲ್ಲೊಂದು ಮನೆ ಅದೇ ಅಂತಾನೆ ಕಾಣಲ್ಲ, ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಹೇಳ್ಕಿತಾರೆ. ಈಗ ಇದಕ್ಕೆ ಅಂತಕ್ ಬೇಕಂತ ನೀನು? ನಾನು ಹೇಳಿದ್ರೆ ನೀನು ಪ್ರೇಮನ್ ಹೋಗಕ್ಕೆ ಹೇಳ, ಹೋಗಲ್ ಹೇಳ್ಬಾ. ನೀನು ಅಲ್ಲಿ 2-3 ದಿನ ಎಲ್ಲ ಇರೋಕ್ಕಾಗಲ್ಲ, ಮನೆ ಬದಿ ನಂಗೊಬ್ನಿಗೆ ಮಾಡ್ಕೊಳಕ್ಕಾಗಲ್ಲ. ಆ ಹುಡುಗ ಪರೀಕ್ಷೆ ಹತ್ರ ಬಂತ ಅವನಿಗೆ ಓದ್ಕೊಳೋದಿರ್ತದೆ.
ಇಲ್ಲ, ನಿಮಗೆ ಗೊತ್ತಾ ಬತ್ತಾ ಅಂತ ಇದಾಗಿದ್ದೆ ಹೌದು. ಇದು ಯಾಕೆ ಒಂಥರ ಮನ್ಸತ್ವನೇ ಇಲ್ಲಿದ್ದಂಗೆ ಮಾತಾಡ್ತೀರೇನೋ ನಂಗೆ ಗೊತ್ತಾಗಲ್ಲ. ಅದು ನೋಡೋಣ ಎಂತ ಆಗ್ತದೆ ಅಂತೇಳಿ. ಅವನಿಗೆ ಪರೀಕ್ಷೆ ಹತ್ರ ಬಂದ್ರೆ ನೀವು ತಲೆ ಮೇಲೆ ಹೊತ್ತು ಕೂರಿಸ್ಕೊಂಡು ಏನೋ ಅವ್ನು ಓದ್ಸೋದು ಬೇಡ, ಅವ್ನು ಓದ್ಕಿತಾನೆ ಅವನ ಪಾಡಿಗವ. ಹಂಗಾರೆ ಒಂದು 2 ದಿನನೂ ನಾನು ಎಲ್ಲೂ ಹೋಗಂಗಿಲ್ಲ, ನಿಮಗೆ ಮನೆ ಕಡೆ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಅದಕ್ಕೆ ಕೈಲ ಆಗಿದೆ. ಖಾಲಿ ಒಂದು ದನ ಬಿಟ್ಟು ಹೊಡೆಯೋದು ಕಟ್ಟೋದು, ಒಂದು ಪಕ್ಷ ಅದು ಹಾಲು ಕೊಡದೇ ಇದ್ರೆ ಕರಿನ್ ಬಿಟ್ಟು ಹೊಡೆದ್ರೆ ಹಾಲು ಕುಡ್ಕೊಂಡಿರ್ತದೆ. ಹೋದ್ಮೇಲೆ ನಾನು ಹೆರಿಗೆ ಆಗದೆ ಮನೆಗೆ ಬರೋಕ್ಕಾಗ್ತದ, ಮತ್ತೇನು ಚಂದಕ್ಕೆ ಹೋಗೋದ ನಾನಲ್ಲಿ? ನೀವೇ ಹೇಳ್ಬೇಕಲ್ಲ, ತಾಯಿಲ್ದ ಪರದೇಶ ಮಗಳು ಯಾರೋ ನಾಮೇ ಎಲ್ಲ ಮುನ್ನಿಟ್ಟು ಮಾಡ್ಬೇಕು ಹೋಗು ಅಂತ. ಅದು ಹೋಗ್ಲಾಗ ಈಗ ನಾ ಹೋಗ್ತೀನಿ ಅಂದ್ರೆ ಬೇಡ ಅಂತ ಕೂತೀರಿ. ಹಿಂಗಿರ್ಲಪ್ಪ, ನಿಮಗೆ ಬತ್ತ ಬತ್ತ ಎಂತ ಆಗಿದೆ ಅಂತಾನೆ ಗೊತ್ತಾಗಲ್ಲ ನನಗೆ. ಹೋಗ್ಲಿ, ಅದನ್ನೆಲ್ಲ ಈಗ ಮಾತಾಡ್ತಾ ಕೂರೋಷ್ಟು ಪುರ್ಸತ್ತಿಲ್ಲ. ನಾ ಒಂದು ಕರ ಒಂದು ಬಿಟ್ಕೊ ಬರ್ತೀನಿ. ಪಲ್ಯ ಸಾರು ಅದೇ ಇಂದಿಗೆ ಅದೇ ಬಿಸಿ ಮಾಡ್ಕೊಂಡ್ರೆ ನಾಳೆಗೂ ಸಾಕು. ನಾಳೆ ಬೆಳಗ್ಗೆ ದೋಸೆ ಹಿಟ್ಟಾದೆ, ಅಪ್ಪ ಮಗ ದೋಸೆ ಹೀ ಕೇಳಿ ನಾಡ್ರಿಂದ ಒಂದು 2 ದಿನ ಗಂಜಿ ಮಾಡ್ಕೊಳ್ಳಿ, ಗಂಜಿ ಉಪ್ಪಿನಕಾಯಿ ಉಣ್ಬೋದಾ? ಈಗ ಈಗ ಹೊತ್ತಿಲ್ಲ ಮಾರ್ರ, ಹೋಗೊಂಚೂರಲ್ಲಿ ಕರ ಬಿಟ್ಟು ಹೊಡಿತೀರಾನ? ನಾನು ಹಾಲು ಕರಿಯೋ ಜಂಗಿ ತಗೊಬತ್ತೀನಿ. ಅಲ್ಲ ನಿಂತ್ಕೊಂಡೇ ಇದ್ದೀರಲ್ಲ, ಹೋಗೊಂಚೂರು ಕರ ಬಿಟ್ಟು ಹೊಡೀರಿ.
ನೋಡಿದ್ರ ನೀವು ಏನು ಸೀತಕ್ಕ ಅಂದ್ರೆ ಬಹಳ ಒಳ್ಳೊಳ್ಳೆ ಹಂಗೆ ಹಿಂಗೆ ಅಂತೀರಲ್ಲ, ಮನೆ ಕೆಲಸ ಬಿಟ್ಕೊಂಡು ಇದು ಕಂಡರಿ ಉಪಕಾರ ಮಾಡಕ್ ಹೋಗಳಂತೆ. ಇದೇ ನಾನು ಹೋದ್ರೆ ನಿಮಗೆ ಮನೆ ಬೇಡ, ಮನೆಗೆ ಮಾರಿ ಊರಿಗೆ ಉಪಕಾರಿ, ಇದು ಹಿಂಗಿದ್ದವು ಎಷ್ಟು ಮಾತು ಬೇಕಾ. ಈಗ ಹೋತಾದೆ ರಘುವೀರಣ್ಣಗೂ ಏನು ಬತ್ತ ಬತ್ತ ಸಾವುಕಾರಕ್ಕೆ ಕಮ್ಮಿ ಇಲ್ಲ.
ಏ, ಯಾರ್ಯಾರು ಬೇಕೋ ಅವ್ರವ್ರಿಗೆ ಮಾತ್ರ ಅವ್ರ ಗನಾಗಿ ಇಟ್ಕೋತಾರೆ. ಈಗ ಯಾಕೆ ಹೋಗ್ಲಿ, ಅವರಿಗೆ ಹೇಳಲಿ, ಅವ್ರ ಮನೇಲಿ ಹೆಂಗಸ್ರಿಲ್ಲನ, ಹೋಗ್ಬಾರ್ದನ ಅವರು? ಇದನ್ನೆಲ್ಲ ಹೇಳೋದಕ್ಕೂ ಇಲ್ಲಿ ನಮ್ಮ ಗಂಡ ಹೆಂಡತಿಗೆ ಜಗಳ ಆಗ್ತದೆ. ಎಂತ ಮಾಡ್ತದ ಮಾಡ್ಕಿಂಡ್ಲಿ ಅತ್ಲಾಗ.